ಪ್ರಭು, ಪ್ರಭು, ನಮ್ಮ ವಾಂಛಿತ ಪುರದ ಘನತೆ, ಗೌರವ, ಜ್ಯೋತಿ ಆರಿ ಹೋಗುವ ಮುನ್ಸೂಚನೆ ಕಾಣ್ತಾ ಇದ್ದಿದೆ ಪ್ರಭು.
ನೀಲಗಂಗಾ, ಅಂತಃಪುರದ ಅಂತಃಕರಣ ಘಾಸಿಗೊಳ್ಳುವಂಥ ಅಪಶಕುನದ ಮಾತೇಕೆ?
ಪ್ರಭು, ನಮ್ಮ ವಂಶ ಬೆಳಗಬೇಕಾಗಿದ್ದ ನಮ್ಮ ತನುಜೆ ವರ್ಣಿಕ ಈಗ ನಮ್ಮ ಶತ್ರು ಸರ್ಪಕಾಯನ ಮಗ ವಜ್ರಕಾಯನ ಜೊತೆ ಪ್ರೇಮ ಸಂಬಂಧ ಬೆಳೆಸಿದ್ದಾಳೆ ಪ್ರಭು, ಪ್ರೇಮ ಸಂಬಂಧ ಬೆಳೆಸಿದ್ದಾಳೆ. ನಿಜವಲ್ಲವ, ಲೆಕ್ಕವಿಲ್ಲದಷ್ಟು ಸ್ವಯಂವರಗಳನ್ನು ಏರ್ಪಡಿಸಿದ್ದೆವು. ಆದರೆ ನಮ್ಮ ವರ್ಣಿಕಳನ್ನು ವರಿಸುವ ವರ ಒಬ್ಬರೂ ಸಿಗಲಿಲ್ಲ. ಆದರೆ ಇಂದು ಅವಳ ಆಯ್ಕೆ ಶಿವನ ನೀಡಿದ ವರವೇ.
ಅದೆಂದಿಗೂ ಸಾಧ್ಯವಿಲ್ಲ ನೀಲಗಂಗಾ, ಅದೆಂದಿಗೂ ಸಾಧ್ಯವಿಲ್ಲ.
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ, ಸಮಾಧಾನ ಮಾಡಿಕೊಳ್ಳಿ.
ಇನ್ನೆಲ್ಲಿದೆ ಸಮಾಧಾನ ನೀಲಗಂಗಾ? ಇನ್ನೆಲ್ಲಿದೆ ಸಮಾಧಾನ? ಸಮಾಧಾನ ಭೇದ ದಂಡ, ಇದು ನನ್ನ ರಾಜನೀತಿಯಲ್ಲಿ ಅನುಸರಿಸಬೇಕಾದ ಕಾರ್ಯ. ಪ್ರಜೆಯಾದರೂ ಸರಿ, ಸುತೆಯಾದರೂ ಸರಿ, ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು.
ಶಿವ ಶಿವ ಶಿವ, ಬೇಡಿ ಸ್ವಾಮಿ, ಬೇಡಿ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೇನೆ, ಬೇಡಿ ಸ್ವಾಮಿ, ನಿಮ್ಮ ಪಾದ ಬೀಳ್ತೀನಿ, ಆ ರೀತಿ ಮಾಡಿ.
ನೀಲಗಂಗಾ, ಜನ್ಮದಾತ ಯಾರು ಅಂತ ಗೊತ್ತಿರದ ಆ ಬಾಲಕ ಅಜೇಂದ್ರನಿಗೆ ತಾಯಿ ಸ್ಥಾನ ಕೊಟ್ಟವಳು ವರ್ಣಿಕ. ಜನ್ಮದಾತ ಇವತ್ತು ಬರಬಹುದು, ನಾಳೆನೂ ಬರಬಹುದು. ಶಿವನ ಧ್ಯಾನ ಮಾಡುತ್ತಾ ಶಿವನ ಸನ್ನಿಧಿಯಲ್ಲಿ ಕುಳಿತಿರುವ ಬಾಲಕನಿಗೆ ಪ್ರೀತಿ ವಾತ್ಸಲ್ಯ ತೋರ್ ನನ್ನ ಸುತೆ ವರ್ಣಿಕ ಕಡೆ ವರ್ಣಿಕ.
ಸ್ವಾಮಿ, ಬಹುಜನ ಸುಖಾಯ ಬಹುಜನ ಹಿತಾಯ ಎಂಬ ತತ್ವಕ್ಕೆ ತಲೆ ಬಾಗಿದ ಮಹಾಶ್ರೇಷ್ಠರು ನೀವು. ಇಂದು ನೀವೇ ಜನ್ಮ ನೀಡಿದ ನಿಮ್ಮ ತನುಜೆ ವರ್ಣಿಕಾಳ ಸ್ವತಂತ್ರಕ್ಕೆ ನಿಮ್ಮ ಧಿಕ್ಕಾರವೇ?
ಚಿತ್ತ ಇಂದ್ರಿಯಗಳನ್ನು ಸಂಬರಿಸಿಕೊಂಡು ನಾವು ಜಗತ್ತನ್ನು ನೋಡಬೇಕು, ಇದು ನನ್ನ ಸಿದ್ಧಾಂತ.
ಅಂದ್ರೆ
ವರ್ಣಿಕ ನನ್ನ ಶತ್ರುವಿನ ಪುತ್ರನ ಜೊತೆ ಅನುರಕ್ತಳಾದದ್ದು ಮಹಾಪರಾಧ.
ಪ್ರಭು, ಹಾಗಾದ್ರೆ ನಿಮ್ಮ ಅಂತಿಮ ತೀರ್ಮಾನ?
ನೀಲಗಂಗಾ, ನೀಲಗಂಗಾ, ಯುವರಾಣಿ ವರ್ಣಿಕ ಆ ವಜ್ರಾಂಕುಶನ ಜೊತೆ ಕೈ ಹಿಡಿದ ದಿನವೇ ಇದೇ ಖಡ್ಗದಿಂದ ನನ್ನ ಕರದಿಂದಲೇ ನಿನ್ನ ಪತಿಯ ಚಿರಚ್ಛೇದನ.
ಶಿವ ಶಿವ, ಬೇಡಿ ಸ್ವಾಮಿ, ಬೇಡಿ. ನನ್ನ ಮಾಂಗಲ್ಯದ ಮೇಲಾಣೆ, ಇಂಥ ಅಪಶಕನದ ನುಡಿಯನ್ನು ಆಡದಿರಿ. ನಿಮ್ಮ ಕೈ ಮುಗಿದು ಬೇಡ್ತಾ ಇದ್ದೀನಿ.
ನೀಲಗಂಗಾ, ವರ್ಣಿಕ ಶಿವ ನೋಡಿದ ವರಪ್ರಸಾದ. ಹೃದಯ ಅಂತರಾಳದಲ್ಲಿ ಆ ಪರಮಾತ್ಮನ ಒಲಿಸಿಕೊಳ್ಳಬೇಕು ಹೊರತು ಪರಪುರುಷನ ಒಲಿಸಿಕೊಳ್ಳುವುದು ಮಹಾ ಅಪರಾಧ ಕಡೆ, ಮಹಾಪರಾಧ.
ಪ್ರಭು, ಮಹಾರಾಜನೇ ಬಾಹುದ್ವೇಗಕ್ಕೆ ಒಳಾದ್ರೆ ಪ್ರಜೆಗಳ ಗತಿ ಏನು ಸ್ವಾಮಿ? ಪ್ರಜೆಗಳ ಗತಿ ಏನು?
ಸತ್ಯ ಧರ್ಮ, ಸತ್ಯ ಧರ್ಮಕ್ಕಾಗಿ ನನ್ನ ಶಿರ ಉರುಳಿದರೂ ಚಿಂತೆ ಇಲ್ಲ. ವಂಚಿತ ಪುರದ ಘನತೆ ಗೌರವದ ಶಿರ ಯಾವತ್ತೂ ಉರುಳಬಾರದು. ಇದು ಹಂಸಾನಂದ ಮಹಾರಾಜನ ತತ್ವ.
ಪ್ರಭು, ನಿಮ್ಮ ದ್ವೇಷ ಆವೇಶವೆಲ್ಲ ಮೋಡದ ನೆರಳಿನಂತೆ ಕ್ಷಣಿಕ ಮಾತ್ರ. ಬನ್ನಿ, ಕಂದ ಅಜೇಂದ್ರ ನಮಗಾಗಿ ಕಾಯ್ತಾ ಇದ್ದಾನೆ. ಸುಚಿದ್ಭೂತರವಾಗಿ ಶಿವನ ಸನ್ನಿಧಾನಕ್ಕೆ ತೆರಳೋಣ ಬನ್ನಿ.
ನೀಲಗಂಗಾ, ನೀನು ನನ್ನ ಧರ್ಮ ಪತ್ನಿ. ಅಧರ್ಮಕ್ಕೆ ಯಾವತ್ತೂ ತಲೆ ತಗ್ಗಿಸಬಾರದು. ನಾನ್ಯಾರು? ಹಂಸಾನಂದ ಮಹಾರಾಜ ಒಡೆಯ. ಪ್ರಜೆಗಳ ರಕ್ಷಣೆಗಾಗಿ ನನ್ನ ತಲೆ ಕೊಡಲು ಸಿದ್ಧ. ಪ್ರಜೆಗಳು ತಪ್ಪು ಮಾಡಿದರೆ ಅವರ ತಲೆ ಉರುಳಿಸಲು ಸಿದ್ಧ. ಹಾ, ನೀಲಗಂಗಾ, ನಮ್ಮ ಕಂದ ನಮ್ಮ ದಾರಿ ಕಾಯ್ತಾ ಇದೆ.
ಧರ್ಮೋ ರಕ್ಷತಿ ರಕ್ಷಿತಃ.